ಹೊಡೀರಿ, ಕಲ್ಲು ತಗೊಂಡು ಹೊಡೀರಿ. ಈ ಹುಚ್ಚನಿಗೆ ಎಷ್ಟು ಕಲ್ಲು ತಗೊಂಡು ಹೊಡೆದ್ರು ಪೆಟ್ಟಾಗೋದಿಲ್ಲ. ನಾನು ಒಂದು ಹುಡುಗಿಯಿಂದ ಮೋಸ ಹೋದೆ. ಮೋಸ ಮೋಸ ಮೋಸ. ಮುಂದಿನ ತಿಂಗಳು ನಂದು ಆಶಂದು ಮದ್ವಿ ಮಾಡ್ತಾರಂತ. ನೀವೆಲ್ಲ ಬಂದು ಅಕ್ಷತೆ ಕಾಳು ಹಾಕಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ರಿ. ಇಲ್ಲ ಇಲ್ಲ, ನೀವು ಯಾರು ಬರಬಾಡ್ರಿ. ನನ್ನ ಆಶಾ ನನ್ನ ಪ್ರೀತಿ ಮಾಡಿ ಮಧ್ಯಂತರದಲ್ಲಿ ಕೈ ಬಿಟ್ಟು ಹೋಗ್ಯಾಳ. ನೀವ್ ಯಾರು ಬರಬಾಡ್ರಿ. ಮೋಸ ಮೋಸ, ಈ ಜಗವೇ ಒಂದು ಮೋಸದ ಸಂತೆ.
ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೇಳಿ ಸರ ದೂರ ಉಳಿದೆಯ. ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ದೂರ ಉಳಿದೆಯ. ಕಣ್ಣು ಕಣ್ಣು ಕನಸ ಇರು ನೀನು ಪಲ್ಲಕ್ಕಿ ಇಳಿದು ಹೋದೆಯ. ಹೋದರೆ ಹೋಗೇನಿ ದೂರ, ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರು ಹೇಳಿ ದೂರ ಉಳಿದೆಯ. ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರು ಹೇಳಿ ದೂರ ಉಳಿದೆಯ.
ಹಲೋ ಸ್ಟೈಲ್ ಕಿಂಗ್ ಅವ್ರೆ, ಏನ್ರೇ ನಿಮ್ಮ ಅವಸ್ಥೆ ರೀ? ದಯವಿಟ್ಟು ನನ್ ತಪ್ಪಾತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ.
ಏನಂದ್ರಿ ನೀವು? ನನ್ನ ಆಶಾಳ ನೋಡಿದ್ದೀರ? ನನ್ನ ಆಶಾಳ ಮದುವೆ ಮಾಡ್ಕೊಂಡು ಹನುಮನ್ಗೆ ಹೋಗ್ತೀರ? ಬೇಡ ಬೇಡ, ಅವಳು ತುಂಬಾ ಮೋಸಗಾತಿ ಇದ್ದಾಳ. ನಿನ್ನ ಮದುವೆ ಮಾಡ್ಕೊಂಡು ಹನುಮನಿಗೆ ಅಂತ ಕರ್ಕೊಂಡೋಗಿ ನಿನ್ನ ಕೃತಿ ಈಚೆಗೆ ಸಾಯಿಸ್ತಾಳ.
ಇಲ್ಲ, ನಾ ನಿಮ್ಗೆ ಯಾವತ್ತೂ ಮೋಸ ಮಾಡಂಗಿಲ್ಲ. ನೋಡ್ರಿ, ಅವತ್ತೇನೋ ಹುಡುಗಾಟಿಗೆ ನನ್ನ ಮಾರಿನೂ ನೋಡ್ಬೇಡ, ನನ್ ಜೊತೆ ಮಾತಾಡ್ಬೇಡ ಅಂತ ಏನೋ ಹುಡುಗಾಟಿಗೆ ಒಂದೇ, ಅದನ್ನ ನೀವ್ ಎಷ್ಟು ಮನಸ್ಸಿಗೆ ತಗೊಂಡು ಹುಚ್ಚ ಹಾಕ್ತೀರಿ ಅಂತ ನಂಗೆ ಗೊತ್ತಿರ್ಲಿಲ್ಲ. ಸ್ಟೈಲ್ ಕಿಂಗ್ ಅವ್ರೆ, ನಾನ್ ಯಾವತ್ತೂ ನಿಮಗ್ ಮೋಸ ಮಾಡಂಗಿಲ್ಲ. ನಾನ್ ಯಾವತ್ತೂ ಕೈ ಹಿಡಿತೀನಿ, ಕೈ ಕೊಡ್ರಿ, ಬರ್ರಿ.
ಛೀ, ಬಿಡು ಪಾಪಿ, ನನ್ನ ಆಶಾಳನ್ನು ಬಿಟ್ಟು ನಾನು ಬೇರೆ ಯಾವ ಹೆಂಗಸನ್ನು ಮುಟ್ಟೋದಿಲ್ಲ. ಇದು ನನ್ನ ಪ್ರತಿಜ್ಞೆ.
ಸ್ಟೈಲ್ ಕಿಂಗ್ ಅವ್ರೆ, ಯಾಕ್ರಿ ಏನೇನಾರ ಮಾತಾಡಕತ್ತೀರಲ್ಲ? ನಾನ್ರಿ ನಿಮ್ಮ ಆಶಾ. ಬರ್ರಿ ಮನೆಗೆ ಹೋಗೋಣ ಬರ್ರಿ.
ಮನೆ ಮನೆ ಯಾವ ಮನೆ? ಮನೆ ಯಾವ ಮನೆ? ನಿನ್ನ ಮನೆಯೂ ಇಲ್ಲ, ನನ್ನ ಮನೆಯೂ ಇಲ್ಲ. ಈಗ ಇಲ್ಲಿ ಬಂದಲ್ಲ ಈ ಮುಂಗಿಸಿ ಮಕ್ಕದನ್ ಮನೆಯೂ ಇಲ್ಲ. ಎಲ್ಲವೂ ಆ ಭಗವಂತನ ಅರಮನೆ. ಬನ್ನಿ, ಈ ಆಶಾಳ ಸೆರೆಮನೆಯನ್ನು ಬಿಟ್ಟು ಆ ಭಗವಂತನ ಅರಮನೆಗೆ ಹೋಗೋಣ. ಇಲ್ಲ ಇಲ್ಲ ಇಲ್ಲ, ನೀವ್ಯಾರು ಅಲ್ಲಿಗೆ ಬರಬಾಡ್ರಿ. ಅಲ್ಲಿ ನನಗ ಮೋಸ ಮಾಡಿದ ಆ ಹೆಣ್ಣು ಆಶಾ ಇರ್ತಾಳ. ನನಗ ಮೋಸ ಮಾಡಿದ ಹಾಗೆ ನಿಮಗೂ ಮೋಸ ಮಾಡ್ತಾಳ. ಲೇ ನೀಚ ಹೆಣ್ಣು ಆಶಾ, ನನಗೆ ಮೋಸ ಮಾಡಿ ಮಧ್ಯಂತರಲ್ಲಿ ಕೈ ಬಿಟ್ಟು ಹೋದ ನಿನ್ನನ್ನು ಮಚ್ಚಿನಿಂದ ಕೊಚ್ಚಾಕಿ ನಾಯಿ ನರಿಗಳಿಗೆ ನಿನ್ನ ರುಂಡ ಬಿಸಾಕದಿದ್ದರೆ ನನ್ನ ಹೆಸರು ಹುಚ್ಚನೇ ಅಲ್ಲ.
ಮಾದೇಶ, ಮಾದೇಶ ಎಲ್ಲಿದೆಯಾ? ಬಾರ.
ನನ್ನ ಲವರ್ಸನು ಸೆರೆಮನೆಯನ್ನು ಬಿಟ್ಟು ಆ ಭಗವಂತನ ಅರಮನೆಗೆ ಹೋಗೋಣ. ಯಾ ಅಲ್ಲಿ ಯಾರು ಬರಬೇಡ್ರಿ, ಯಾಕಂದ್ರೆ ಮೂರು ತಿಂಗಳ ಗರ್ಭಿಣಿ ಇದ್ದ ನನ್ನ ಲವರ್ಸ್ ಅದಳ. ಬೇಡಿ, ಬರಬೇಡಿ. ನನಗ ಮೋಸ ಮಾಡಿದಂಗ ನಿಮಗೂ ಮೋಸ ಮಾಡ್ತಾರ. ನನ್ನ ಕೈ ಎಲೇ ನೀಚ ಹೆಣ್ಣೆ ಲವರ್ಸ, ನಿನ್ನ ಇಂಚಿಂಚ ಕತ್ತರ್ಸ ಹಾಕಿ ಕೋತಿ ಹಂದಿಗಳಿಗೆ ಬೀಸಿ ಹಾಕದಿದ್ದರೆ ಆ ಹುಚ್ಚನ ಆ ಹುಚ್ಚನ ಈ ಹುಚ್ಚ ಪಿಯನೇ ಅಲ್ಲ.
ತೂಕ ಮಾಡಿದ್ರ ಪಾವ್ ಕಿಲೋ ಕಂಡಿಲ್ಲ, ಎಷ್ಟ್ ಹಾರಾಡ್ತಾನ ನೋಡಿ.
ಆ ನಾನು ಚೆನ್ನಾಗಿದ್ದೀನಿ, ನಾ ಯಾಕೆ ಅಂಗಿ ಹರ್ಕೊಳ್ಳಿ?
ಹೋಲ್.
ಅವನಿಗೆ ಹುಚ್ಚು ಹಿಡ್ದೈತಿ. ಅಂಗಿ ಆದ್ರೂ ಹರ್ಕೋತಾನ ಬೇಡ, ಪ್ಯಾಂಟ್ ಆದ್ರೂ ಹರ್ಕೋತಾನ, ಇಲ್ಲ ಒಳಗಿನ ಅಂಡ್ರವಲಿ ಆದ್ರೂ ಹರ್ಕೋತಾನ. ನೋಡಿದ್ರಲ್ಲ ಪ್ರೇಕ್ಷಕರೇ, ಇಂಥ ಇಡ್ತಾನ ಹುಚ್ಚು ನಾಟ ನೋಡಿದ್ರಲ್ಲ ನೀವು. ಚಂದನ ಹುಡುಗನ ತಲಿ ಕೆಡಿಸಿ ಟಾಣೆ ಬಿಸಿ ಹುಚ್ಚು ಹಿಡಿಸಿ ಬಿಟ್ಟಾಳ. ಮಂದಿ ಕೈಯಾಗ ಕುಂತವ್ರ ನಿಂತರ ಕೈಯಾಗ ಕಲ್ಲು ಹೋಗ್ಸಂಗ್ ಮಾಡಿ ಬಿಟ್ಟಾಳ. ಆಶಾ, ಈಗರೇ ನಿನಗ ಮನಸ್ಸಿಗೆ ಸಮಾಧಾನ ಆಯ್ತಿಲ್ಲ? ಶಗ ಇದೇ ಸಂತೋಷದಲ್ಲ ಮನೆಗೆ ಹೋಗಿ ಹೋಗ ನಮ್ಮೂರ ಶ್ರೀಮಾನ ಮಹಾದೇವಿ ಮಠದಾಗ ಬೂಂದ್ಯಾದ ಉಂಡಿ ತಿಂದು ಅಡ್ಡ ಡರ್ಕಿ ಹಡಿದ.
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡೋಣ. ಏನೋ ತಮಾಷೆಗಂತ ನಾನು ಮಾತಾಡಿದೆ, ಆದ್ರೆ ಅದನ್ನ ಅಷ್ಟೊಂದು ಸೀರಿಯಸ್ ತಗೊಂಡು ಹುಚ್ಚ ಹಾಕ್ತಾರ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಣ್ಣ. ಪ್ಲೀಸ್ ಅಣ್ಣ, ಏನಾರ ಯಾಕೆ ಮಾಡು, ಬಟ್ ಅವ್ರು ಹುಚ್ಚ ಸರಿಯಾಗಿ ನನ್ನ ಜೊತೆ ಚಂದಾಗಿರ್ಬೇಕು. ಹಂಗೇನಾರ ನೀನ ಒಂದು ಉಪಾಯ ಹೇಳಣ್ಣ ನನಗ, ಮುಂದಿನ ದಾರಿ ನೀನ ಹೇಳು.
ಧಾರವಾಡ ಮೆಂಟ್ಲ ಆಸ್ಪತ್ರೆಗೆ ಹೋಗಿ ಪ್ರಯತ್ನ ಮಾಡಮು. ನಿನ್ನ ನಶೀಬ ಸರಿ ಇದ್ರ ಆರಾಮಾತನ, ಇಲ್ಲಿ ಕಂದ್ರ ನಿನ್ನ ಹಣೆ ಬಾರ ಕೋಡಿ ಇತ್ತಪ್ಪ ಅಂತಂದ್ರ ಧುಮಕ್. ನಡಿ ಹೋಗೋಣ.
ಬಾ ಅಣ್ಣ, ಹೋಗೋಣ ಬಾ.
ನಡಿ.